ಏ ಯವ್ವ ಏ ಯವ್ವ ಏ ಯವ್ವ, ನನ್ನ ಗಂಡ ಬೆರಗಿ ಬೆಟ್ಟಿ ಅಂತಾರ ಕೊಡ್ತಾನ ಒದಗಿ. ಏ ಯವ್ವ, ನನ್ನ ಗಂಡ ಬೆರಗಿ ಬೆಟ್ಟಿ ಅಂತಾರ ಕೊಡ್ತಾನ ಒದಗಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲ್ಯಾಗ ಇಟ್ಟನ ಒಡಗಿ. ಏ ಯವ್ವ ಏ ಯವ್ವ ಏ ಯವ್ವ, ನನ್ನ ಗಂಡ ಬೆರಗಿ ಬೆಟ್ಟಿ ಅಂತಾರ ಕೊಡ್ತಾನ ಒದಗಿ. ಏ ಯವ್ವ, ನನ್ನ ಗಂಡ ಬೆರಗಿ ಬೆಟ್ಟಿ ಅಂತಾರ ಕೊಡ್ತಾನ ಒದಗಿ. ಸಾಕು ಸಾಕಾಗಿ ಹೋಯ್ತು ನೋಡ್ರಿ ನನ್ನ ಗಂಡನ ಜೊತೆ ಜೀವನ ಮಾಡೋದಂತಿಲ್ಲ. ಅಲ್ಲ, ಹೆಂಗ ನೋಡಿ ಜೀವನ ಮಾಡ್ಲಿ ಅವನಂತೀನಿ. ಆ ಹಾಳಾಗಿ ಹೋಗ್ಲಿ ಬಿಡ್ರಿ. ಒಂದು ಏಂತ ಅಂತಾನ, ಒಂದು ಮನಿ ಅಂತಾನ, ಉಂಡೆ ಅಂತಾನ, ತಿಂಡೆ ಅಂತಾನ, ಏನು ಇಲ್ರಿ. ಬರೀ ಉಣತಾನ, ಹೋಗಿ ಅಲ್ಲಿ ಪಂಚಾಯತಿ ಕಟ್ಟೆ ಮುಂದೆ ಕುಂದಿರ್ತಾನ. ಕಲ್ಲವನ್ ಹಂಗಾತು, ಮಲ್ಲವನ್ ಹಿಂಗಾತು, ಆಕೆ ಹಂಗಾದ್ಲು, ಈಕ ಹಿಂಗಾದ್ಲು, ಬರೀ ಹಾಳ ಪುರಾಣ ಕೇಳೋದ್ರಿ. ಹೆಂಡತಿ ಎಲ್ಲಿ ಹೋಗ್ಯಾಳು, ಏನ ಮಾಡಾಕತ್ತ, ಸ್ವಲ್ಪ ವಿಚಾರ ಬ್ಯಾಡ್ರಿ ಅವನ ಗಂಡಗ. ಅದೆಲ್ಲ ಹೋಗ್ಲಿ ಬಿಡ್ರಿ. ಅಲ್ಲ ಗಂಡ ಹೋಗ್ಲಿ, ನನಗ ಹೊಟ್ಟೆಯಾಗ ಒಂದು ಹುಳಾರ ಹುಟ್ಟಬಾರದೆ, ಅದು ಇಲ್ರಿ. ಗಂಡ ಹೊರಗೆ ಹೋದಾಗ ಮಕ್ಕಳ ಜೋಡಿಯಾರ ಟೈಮ್ ಪಾಸ್ ಮಾಡ್ಬೋದು. ಈಗ ಹೆಂಗ ಮಾಡ್ಲಿ, ಯಾವ ಸ್ವಾಮಿಯರ್ತೇಲಿ ಹೋಗ್ಲಿ, ಯಾವ ಮಠಕ್ಕೆ ಹೋಗ್ಲಿ, ಯಾವ ದೇವ್ರಿಗೆ ಹೋದ್ರ ನನ್ನ ಹೊಟ್ಟೆಯಾಗ ಮಕ್ಳು ಹುಟ್ಟುತ್ತಾವು ಅಂತೀನಿ ನೋಡ್ರಿ. ಎಲ್ಲಾರು ಯಾರು ಶಾಣ್ಯಾರ್ದಾರೇನ್ರಿ ಸರ? ನಿಮಗ್ ಗೊತ್ತ?
ನೆನದವ್ರ ಮನಸ್ಸಿನ ಹುಷೇನ್ ಮೂರ್ತಿ ಇದ್ರಿಗೆ ಬಂತಲ್ಲ.
ಅಯ್ಯಯ್ಯೋ, ಬರ್ರಿ ಸ್ವಾಮಿಯಾರ, ನಿಮಗ್ ಮಾಡ್ತೀನ್ರಿ ನಾ ನಮಸ್ಕಾರ.
ಆ ಹುಷನ್ಯಾನ ಕಣ್ ತೆಪ್ಪಿಸಿ ಈ ಹೆಣ್ಣು ಹಕ್ಕಿ ಬಲ್ಯಾಗ ಹಾಕೊಳ್ಳೇಬೇಕಲ್ಲ.
ಅವ್ವ ಅಲ್ರಿ ಸ್ವಾಮಿಯಾರ, ಇಷ್ಟೊತ್ತನ ನಾನು ನಿಮ್ ಬದ್ದಲ
ಈ ಹಣ್ಣಿನ ರುಚಿ ತಿನ್ನಾಕ ಬೇಕ. ಒಬ್ಬೊಬ್ಬರ ಹೆಂಗಸರಿಗೆ ಅಂತ್ರ ಮಂತ್ರ ಮಾಟ ಮರುಡಿ ಇಟ್ಟು ಹುಚ್ಚಿರ್ತೈತಿ. ಈ ಗಂಡಸರ ಕಣ್ ತೆಪ್ಪಿಸಿ ಕೈ ಸಿಕ್ಕಿದ್ದನ್ನು ಮಾರಿ ಹೇಳ್ದಂಗ ರೊಕ್ಕ ತಂದು ಕೊಡ್ತಾರಲ್ಲ ಅಂತೇಳಿ.
ಬರ್ರಿ ಸ್ವಾಮಿಯಾರ, ನಾನ್ ನಿಮ್ ಬದ್ದಲ ಮಾತಾಡಕತ್ತೀನಿ. ನೆನೆಸಲ್ಲಿ ಮನಸ್ಸಲ್ಲಿ ಬಂದೇ ಬಿಟ್ರಿಲೇ.
ಹೌದಾ ಹುಷನ್ಬಿ, ನಮ್ಮಿಬ್ಬರಿಗೆ ಹಂಗ ಆಗಾಕತೈತಿ. ನೀ ನೆನಸ ನಾ ಬಂದ್ಬಿಡ್ತೇನ, ನಾ ನೆನಸ ನೀ ಬಂದ್ಬಿಡ್ತೀಯ, ನನಗ ನಿನಗ ಅಟ್ಟು ಕೂಡ್ಬಿಟ್ಟತಿ. ಗೇ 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 ಗೆಳತನ.
ಏನ್ರಿ ಅದು ಕುಡುದು? ಏನ್ರಿ ಅದು ಕುಡುದು ಗೆಳತನಂದ್ರಿ? ಹೋಗಲ್ ಬಿಡ್ರಿ ಸಾಹೇಬ್ರ, ಹೋಗಲ್ ಬಿಡ್ರಿ, ಹೇಳ್ರಿ.
ನಿನ್ ಗಂಡ ಎಲ್ಲಿ ಹೋಗ್ಯಾನವ?
ಅವ್ವ, ನಾ ಯಾವಾಗ ನಿಮ್ಮ ಅವ್ವ, ನೀ ಯಾವಾಗ ನನ್ನ ಹೊಟ್ಟೆ ಉದ್ರಿದಿ?
ನಿನ್ ಗಂಡ ಈ ಕಡೆ ಹೋಗ್ಯಾನಂದೆ.
ಈಗ ಉದ್ರಿದೆ ಬ್ಯಾಡಪ್ಪ, ಇನ್ನ ಮಕ್ಳಾಗಿಲ್ಲ ನನಗ. ಅಲ್ರಿ ಅಲ್ರಿ ಸ್ವಾಮಿಗಳ, ನನ್ನ ಗಂಡನ ಕೇಳ್ರಿ. ನನ್ನ ಗಂಡನ ಸುದ್ದಿ ಏನ್ ಕೇಳ್ತೆ ಭಗವಂತ? ಹರಿಯಾಗ ಹೋತಂದ್ರ ಸಂಜೆ 8ಕ್ಕ ಬರ್ತೈತಿ. ಬಂದ ಮಾಡಿದಂತ ತಿತ್ತೈತಿ, ಮಣ್ಣು ಹೋಗೇ ಬಿಡ್ತೈತಿ. ಹಂಗ ಹೋಗಂಗಿಲ್ರಿ ಅವ. ಹೆಂಗ ಹೋಗಾನು? ತನ್ನ ತಲೆಲಿ ಹೋಗಾನು ಅಲ್ರಿ. ಒಂದ ಕಂಬಳಿ ತಗೋತಾನ್ರಿ. ಹ್ಞೂ ಸ್ವಾಮಿ, ಹ್ಞೂ ಅದ್ನ. ಮತ್ತ ಒಂದ ಜಮಖಾನ ತಗೋತೈತ್ರಿ, ಒಂದ್ ರಗ್ಗ ತಗೋತೈತ್ರಿ, ಒಂದ್ ಕಂಬಳಿ ತಗೋತೈತ್ರಿ. ತಗೊಂಡು ಹೋಗಿ ಮಕ್ಕೋಬಿಡ್ತೈತಿ.
ಮುಕ್ಕೋದೈತಿ
ಹಾ, ದರ್ಗಾ ಕಲ್ರಿ ಮಠಕ್ ಹೋಗ್ಬಿಡ್ತಾನೆ.
ದರ್ಗಾ ಮಾಡಿ ಹೋಗ್ಬೇಕ.
ಹಾ, ದರ್ಗಾ ಮಠಕ್ಕೆ.
ಪಾಪ ಹೆಣ್ಮಕ್ಳ ಜೀವ ಅಂದ್ರ ಮಲ್ಲಿಗೆ ಹೂವು ಇದ್ದಂಗ್ರಿ, ಮಲ್ಲಿಗೆ ಹೂವ.
ಹಾ ಹೌದ್ರಿ. ಅವ ಮಠದಾಗ ನಾ ಮನ್ಯಾಗ ಮಕ್ಕಳಾಗಂದ್ರ ಎಲ್ಲಿ ಆಗಬೇಕ್ರಿ ಸ್ವಾಮಿಗಳ? ಹೆಂಗ ಮಾಡ್ರಿ, ಏನ ಮಾಡ್ರಿ, ಒಟ್ಟು ನನಗ್ ಮಕ್ಕಳ ಆಗಂಗ ಮಾಡ್ರಿ ಮಾಡ್ರಿ ಮಕ್ಕಳ.
ಪಾಪ ಹೆಣ್ಮಕ್ಳ ಮಲ್ಲಿಗೆ ಹೂವು ಇದ್ದಂಗ್ರಿ.
ಹಾ ಹೌದೌದು, ಹ್ಞೂ ರೀ, ಹೌದ್ರಿ.
ಪಾಪ ಸುಳ್ಳು ಮಗ ಮೈಯಾಗ ಎತ್ತಿರದ ಬಾಳೆ ಮಾಡಿದ್ರ ಹೌದತ್ತಾರೇನ್ರಿ?
ಮುಂದಕ್ ಬಂದು ಮೇಯ್ರಿ.
ಹೌದತ್ತಾರೇನ?
ಹಾ ಹಾ, ಹ್ಮ್, ಏನು ಇಲ್ರಿ.
ಕಬ್ರ ಇರ್ಬೇಕ್ರಿ ಹೆಣ್ಮಕ್ಳ ಮ್ಯಾಲೆ. ಏನ್ರಿ ಮನಿ ಕಡೆ ಚಿಂತೆ ಅಂದ್ರ ಹಿಂಗಂದ್ರ ಹೆಣ್ಣಿನ ಜೀವನ ಹೆಂಗ್ರಿ ಅದ?
ಅದಕ್ಕರಿ. ಹೌದೌದ್ರಿ. ನೋಡ್ರಿ, ನನ್ನ ಗಂಡನ ಚಿಂತೆ ಮಾಡಿ ಮಾಡಿ ನಾ ಎಷ್ಟು ಸೊರಗೇನಿ ಸಂಬಳ. ನೀವ್ ಹೇಳಿ ಕೆಲ್ಸ ಹೇಳಿದ್ರು ಚಟ್ ಚಟ್ ಮಾಡ್ತೀನಿ. ನನಗ್ ಒಟ್ಟು ಒಟ್ಟು ನನ್ನ ಹೊಟ್ಯಾಗ ಮಕ್ಳು ಹುಟ್ಟಬೇಕಷ್ಟರಿ. ಸಂಬಳ ಏನ್ ಮಾಡ್ಬೇಕ್ರಿ ನಾ?
ಹೌದು ಹೌದು ವಿಷಂತಿ, ಇದು ಮಾತ್ರ 100ಕ್ಕೆ 100 ಕರೆ. ಮಕ್ಕಳಾಗಬೇಕು ನನ್ನಿಂದನ.
ಹಾ, ಒಟ್ ಹೆಂಗ ಮಾಡ್ರಿ ವಾರಿ.
ಇಲ್ಲಿ ನೋಡ ಹುಷಂಗಿ, ಈ ತಂತಿ ಯಂತ್ರ
ಹಾ
ಸಾವಿರ ಸಲ ಸಿದ್ಧಿ ಮಾಡಿ ಶುದ್ಧ ಮಾಡ್ಕೊಂಡ್ ಬಂದೀನಿ.
ಹಾ ಹ್ಮ್, ಮತ್ತೇನ್ ಮಾಡ್ಬೇಕ್ರಿ?
ಇದಕ್ಕ ಆತು ಅಡ್ಡೆ ಇಲ್ಲ.
ಹಾ
ಆಗದಿದ್ರ ಮತ್ತೊಂದು ಬೇರೆ ತಾಯ್ತಾನಾದ್ರೂ ತಂದ ಕಟ್ಟಿ ಮಕ್ಕಳಾಗಂಗ ಮಾಡ್ತೇನೆ.
ಯಪ್ಪ, ನಿನಗೆ ಎಡ್ಡು ಜೋಡಿಸಿ ಮಾಡ್ತಾನ ಕೈ. ಒಟ್ಟ ಏನೋ ಮಾಡಿ ಹೆಂಗೋ ಮಾಡಿ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಒಟ್ಟು ನನಗ ಮಕ್ಕಳ ಆಗಬೇಕಷ್ಟ.
ಎತ್ತ ಮ್ಯಾಕ ಆಯ್ತಾ?
ಏನ
ರಟ್ಟಿ ರಟ್ಟಿ
ಹೇಳ ಯಪ್ಪ ಸ್ವಾಮಿ, ನೀನು ಎತ್ತು ಇಳಿಸು ಅಂತೇಳಿ.
ರಟ್ಟಿ ರಟ್ಟಿ ದೇವ್ರ ಕಡೆ ಬೆಟ್ಟಿ, ನೀ ಬಂದು ನಿಂದ್ರು ನನಗೆ ಗಟ್ಟಿ.
ಯಪ್ಪ, ಅದನ್ನ ಕನ್ನಡದಾಗ ನಿನ್ ರಟ್ಟಿ ಎತ್ತತ್ ಹೇಳು, ಎತ್ತಿನ
ಎತ್ತ ರಟ್ಟಿ.
ಸ್ವಾಮ್ಯಾರ. ಹೂವರನ್ರಿ ಸ್ವಾಮ್ಯಾರ, ಒಟ್ಟು ನನಗ ಮಕ್ಕಳು ಬೇಕ್ರಿ.
ಹ್ಞೂನ್ರಿ, ಹೌದ್ರಿ. ರಟ್ಟಿ ರಟ್ಟಿ
ರಟ್ಟಿ ಕಟ್ರಿ.
ರಟ್ಟಿ ರಟ್ಟಿ ದೇವ್ರ ಕಡೆ ಭೇಟಿ, ನೀ ಬಂದು ನಿಂದ್ರು ನನಗೆ ಗಟ್ಟಿ. ಅಬ್ಬಬ್ಬಬ್ಬಬ್ಬ ಮಗ ಏನಾರ ಏನ್ ಹೆಸರನ್ರಿ? ಛೇ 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 ಛೇ, ಬಾರೋ ಹುಷೇನಿ.
ನಿನ್ನ ಹೆಂಡತಿ ಸಂಬಂಧ ಅಂತ ನಾ ಬಾಳ ದುಡಿಯಾಕತ್ತೀನಿ, ಬಾಳ ದುಡಿಯಾಕತ್ತೀನಿ.
ಏನೇ ಹುಜ್ಜೆ ಹಡ್ಸಿಗಂಡ, ನಾನ್ ಹೆಂಡತಿ ಸಲುವಾಗಿ ಯಾಕೆ ದುಡಿತೀನಿ? ನಾನು ಹೆಂಡತಿ ಸಲುವಾಗಿ ಬಾಳ ಬಾಳ ದುಡಿಯೋಕೆ ಯಾವ ಮಗ ಹೇಳ ನಿನಗ? ನಾವಿಲ್ಲ ನಮ್ಮ ಮಗನ ನಾವು ಸತ್ಯ ಅಂತ ಮಾಡಿ ಹೆಂಗಂದ್ರೆ ಮಗನ ಏನ್ ಹಸ್ತದ ಅಂತ ತಿಳ್ಕೊಂಡ್ ನಾ ನೋಡು
ಅಯ್ಯ, ಇವರು ಇಲ್ಲೇ ಬಂದ್ರಲ್ಲ, ಬಂದ್ ಬಳತತ.
ಬಂದ್ ಬಾತತ್ ನಾವು
ಹೌದಾ? ಅಲ್ರಿ, ನಾನ್ ನಿಮ್ ಸಂಬಂಧ ಸ್ವಾಮಿಯರ ಹತ್ರ ನಾನು ಬೇಡ್ಕೊಳಕತ್ತೀನಿ ನೋಡ್ರಿ ಸಾಹೇಬ್ರೆ, ಮಕ್ಕಳಾಗ್ಲಂತ.
ಏನಂತ ಬಿಡ್ಕೊಳತ್ತಿದ್ದಿ ಅಂದ್ರ ಇವನ ಮಾಡಿ ಮಕ್ಕ ಹಾಕೋತ ಮಾಡಿ ನೀ ಹಾ
ಆಗಂಗಿಲ್ಲ.
ಮಕ್ಕಳ ಆದಾವಲ್ಲ ಅಂತೇಳಿ ಮಾಡಕತ್ತೀನಿ ವಿಷಯನ್ಗೆ.
ಅವ್ರು ಮಕ್ಕಳ ಆಕಂತ ಮಾಡಕತ್ತಾರ ಈಗ.
ಮಾಡಕತ್ತಾರ.
ಇನ್ನು ಮಕ್ಕಳು ಆಗಬಹುದು.
ಇವ ಮಗ ಮಕ್ಕಳು ಕೊಡಕಿಲ್ಲ ಮಗ ಮುಕ್ಕ ನೀವೇನ?
ಇಲ್ಲ.
ಏ ಸ್ವಾಮಿ, ನೀ ಒಟ್ಟ ಏನು ಮಾಡೋದು ಬೇಡಲಿ, ನೀ ಸುಮ್ಮನೆ ಬಿಡ್ಲಿ. ಇನ್ನು ನೀ ಮಾಡಿದ್ರೆ ಅದು ಏನು ಉಳಿಯಂಗಲ್ರಿ. ಆದ್ರ ನೀವು ಮಾಡುವಂತ ಬ್ಯಾಡ್ಲಿ ಸ್ವಾಮಿ, ನೀವು ಮಾಡೋದು ಗೊತ್ತಿದ್ದವ್ರಲ್ಲ, ನೀವು ಮಾಡುದು ಮಾತ್ರಿ ಮಾಡೋದು ಮಾತ್ರ ಇಲ್ಲಿ.
ಕೆಲವೊಂದು ಗ್ರಹಗಳ ಕಾಟ, ಶನಿಗಳ ದೃಷ್ಟಿ ಅಡೆತಡೆ ಇರ್ತಾವಪ್ಪ, ಇರ್ತಾವು. ನಾವು ಮಂತ್ರ ಶಕ್ತಿಗಳಿಂದ ದೂರ ಮಾಡಿ ಆದಷ್ಟು ಬೇಗ ಕಲ್ಯಾಣ ಆಗುವಂಗ ಮಾಡ್ತೇವು. ಆದ್ರೆ ನಮ್ಮ ಮ್ಯಾಲ ವಿಶ್ವಾಸ ಇರ್ಬೇಕು.
ಏ ಸ್ವಾಮಿ, ನೆಂಬಿಗೆ ಕೊಡಲೆ ಕೊಡ್ಬೇಕು. ಸಿಕ್ಕ ಸಿಕ್ಕರೆ ನೆಂಬಿಗೆ ಕೊಟ್ರ ಸರ್ ಮನ್ಯಾಗ ಒಂದು ತೆಂಬಿಗೆ ಶನಿ ಉಳಿಯಂಗಿಲ್ಲ ನಮಗೆ. ಮತ್ತೆ ಹಂಗ ಮಾಡ್ಕೊಂಡು ಇಂತ ಏನಾರಿದ್ರೆ ಹೆಂಗೆ ಆಗ್ಬಿಡ್ದು ಅಲ್ಲೋ. ಯಾರ ಸರ್ಕಸ್ದಾಗ ಮಂಗ್ಯಾ ವಯಸ್ಸು ಮುಪ್ಪಾದಂಗ ಆಗೈತಿ ನಿನಗ. ನಿನಗೇನ ಬುದ್ಧಿ ಬರಲ್ಲಲ್ಲೋ. ಇವ ಅರ್ಸಿಗನ ಬುದ್ಧಿ ಹಿಂಗ ಗಾದ್ಬಿಟ್ರಿ ಕಾರಣ ವಯಸ್ಸು ಮುಗಿತಿ ಒಂದು.
ರಗಡೆ ಇಲ್ಲ ಏನೋ.
ಇಲ್ಲಿ ನೋಡ, ನಮ್ಮ ಶಿಶುನಾಳ ಶರೀಫ್ ಸಾಹೇಬ್ರನ್ನ ನೋಡಿ ಸ್ವಲ್ಪ ಕಲಿಯು, ಅವ್ರು ಎಂತ ಪವರ್ ಮಾಡಕತ್ತಾರ ಅನ್ನೋದು. ನೀನಲ್ಲೇ ಒಂದು ಪವರ್ ಮಾಡ್ತಿಲೆ ನಟ್ಟಿಗ ಒಂದು ಪವಾಡಿಲ್ಲ, ಒಂದ್ ಏನಿಲ್ಲ, ಬರೀ ಬರ್ತಿ ನಿಂದಿರ್ತಿ. ಅದ್ರ ತಕ್ಕಂತೆ ಏನಾದ್ರು ಪವಾಡ ಮಾಡಿ ಪಾಪ ಹೆಂಗಸಿಗ ದೇವ್ ಬಿಡಿಸ್ತಾರ ತಿಳ್ಕಿಂದ ಹಿಂಗ ನಿತ್ರ ಹೆಂಗ ಆಕತ್ಲಿ, ಏನು ಬರೋದಿಲ್ಲ. ಎಲ್ಲೇ ಸ್ವಾಮಿ ಅಟ್ಟ ತಗೊಳ್ಳಿ, ಇಡೀ ಶಿಶುನಾಳ ಸುದ್ದಿನ ಇಲ್ಲಿ ಹೇಳ್ತೀನಿ ಕೇಳ.
ಹಾ ಹೇಳ. ಏನ್ ನಿಂದ್ರ ಕೇಳ್ತ. ಹಾ
ಒಂದ್ ದಿನ ಶರೀಫ್ ಸಾಹೇಬರು ಹುಲಗೂರದಿಂದ ಶಿಶುನಾಳ ಕೊಂಡಿರತ್ತ.
ಹಾ ಹಾ
ಅವ್ರ ಜೋಡಿ ಕೂಡಿ ಹಳಿದ ಗೆಳೆಯ ಹೊಲ್ದಾಗ ಹರಗಾಕತ್ತಿದತ್ತ.
ಹೌದು
ಅವಾಗ ಮೂರು ಉದ್ದದ ಉತ್ತರಣಿ ಕಡ್ಡಿ ಮುರ್ಕೊಂಡ್ ಬಂದ, ಏ ಸರಿಪಾ ಇಲ್ಲಿ ಬಾ, ಹಗಲು ಚಿಕ್ಕಿ ಮಗಳು ಬಾಳ ತೋರಿಸ್ತೀನಿ, ಮ್ಯಾಗ ನೋಡಂದತ್ತ.
ಹೌದು ಹೌದು
ಅವಾಗ ಸರಿಬ್ರು ಮ್ಯಾಗ ನೋಡಿದತ್ತ, ಎರಡು ಬಟ್ಟೆ ಸಂಧ್ಯಾಗ ಇಟ್ಟ ಉತ್ತರಣ ಕಡ್ಡಿ ಎಳ್ದು ಬಿಟ್ಟದಪ್ಪ.
ಹೌದು
ಅವಾಗ ಸರಿಬ್ರದು ಚರ್ಮ ಹೊತ್ತ ರಕ್ತ ಸೋರ ಕಟ್ಟತ್ತ.
ಹೌದೌದು.
ಅವ ಸರಿ ಬಿಡತ್ತ, ಎಲ್ಲೋ ಗೆಳೆಯ, ನೀನು ನನಗ ಹಗಲು ಚಿಕ್ಕಿ ತೋರಿಸಿ, ನಿನ್ನ ಚಿಕ್ಕಿ ನೀನು ನೀರ ಕಾಣತ್ತೇಳಿ ಹೋಗ್ಬಿಟ್ಟತ್ತಪ್ಪ.
ಹೌದು
ಮತ್ತ ಹೊಳ್ಳಿ ಬಂದ್ರತ್ತ. ಬರುವಾಗ ಗೆಳೆಯ ಕೇಳತ್ತ, ಎಲ್ಲೋ ಸರಿಪ, ನಿನ್ನಂತ ಪವಾಡ ಮಾಡೋಣ ಬಾಳ ಮಂದಿ ನೋಡಿ ನೋ ಅಂದತ್ತ.
ಹೌದು.
ಅವಾಗ ಸರಿ ಹೇಳ್ದತ್ತ, ಎಲ್ಲೋ ಗೆಳೆಯ, ನಾನು ಹುಡುಗರಿಂದ ಶಿಶುನಾಳಕ್ಕೆ ಹೋಗುವಾಗ ಬಂದಾಗ ನೀ ನನ್ನ ಮುಖ ನೋಡಲ್ಲ ಅಂತ ಅಂದ್ಬಿಟ್ಟು ಅದು ಮುಂದೆ ಅಂದ್ರೆ ಹಂಗಾತತ್ತ. ಹೆಂಗಂದ್ರ ಹರಗುವಾಗ ಎತ್ತಿನ ಬಾಳ ಕಣ್ಣಿಗೆ ಬಡದ ಕಣ್ಣು ಹೋತತ್ತ. ಅಲ್ಲಿಂದ ಹೊಲದಾಗ ಮುಳ್ಳು ಗೋಳೆ ಮಾಡಿ ಸುಡುವಾಗ ಮ್ಯಾಗ ಬೆಂಕಿ ಬಿದ್ದ ಸುಟ್ಕೊಂಡ ಪ್ರಾಣ ಬಿಟ್ಟತ್ತು, ಪ್ರಾಣ ಬಿಟ್ಟತ್ತ. ಹಂಗ ಸರಿ ಬಿಡ, ಹೆಂಗ ಪವಾಡ ಮಾಡ್ಕೋತ ಅಂದಂಗ ಆಗೈತಿ. ಹಂಗ ಒಂದ್ರ ಮಾತು ತೋರ್ಸೊಲೆ ಬೇಕಾದ್ರೆ ಸ್ವಾಮಿ ಇದೀನಿ.
ಹೌದ್ರಿ ಸ್ವಾಮ್ಯಾರ, ಅವ್ರದೆಲ್ಲ ಪವಾಡ ಹೇಳ್ಯಾರಲ್ಲ, ನೀವ್ ಒಂದರ ಒಂದು ಪವಾಡ ಮಾಡಿ ತೋರಿಸ್ರಿ. ಎಟ್ಟೆಟ್ಟು ಪವಾಡ ಮಾಡ್ರಿ, ಎಲ್ಲೆಲ್ಲಿ ಮಾಡ್ರಿ, ಹೆಂಗ ಮಾಡ್ರಿ,
ಅವ್ರ ಅಪ್ಪನಂತ ಫೋನ್ ಮಾಡ್ತೇನೆ ನಾನು, ಸುಮ್ಮ ಬ್ಯಾಡ ಅಂತ ಹೇಳಿ ಬಿಟ್ಟಿನಿ.
ಹೆಂಗ್ ಮಾಡ್ತೀರಿ? ಒಟ್ ಮಾಡಿ ನೋಡೋಣ ಪವಾಡ ಹೆಂಗ್ ಮಾಡ್ತೀರಿ.
ಮಗ ಬಂದ್ರೆ ಮಾತ್ರ ಬೆಳಿಗ್ಗೆ ಮಾತ್ರ ಬೆಟ್ಟ ಬಿಡ್ದು.
ಏ ಹಂಗೆಲ್ಲ ಅನ್ಬೇಡ ಅವಂಗ, ಅವ ಮಕ್ಳ ಮಾಡ್ತಾನಂತ.
ಸುಮ್ಮ ಬ್ಯಾಡ ಅಂತ ಬಿಟ್ಟಿನಿ. ನಮ್ಮ ದಗದ ಬಾಳ ಅದಾವ, ಅಲ್ಲೇ ಇಲ್ಲಿ ಅಂತ.
ಹಾ
ಏ ಏ ಹುಷೇನ್ ಬಿ, ನಾಳೆ ಭೇಟಿ ಆಗೋಣಂತ.
ಹಾ ಎಲ್ಲೆ?
ಏನಾರ ಹಂಗೇನಾರ ತ್ರಾಸ ಮಾಡಿದ್ನಂದ್ರ ಸೀದಾ ಮಠಕ್ಕೆ ಬಂದ್ಬಿಡು.
ಹಾ
ಮಠ ನನ್ ಮ್ಯಾಗ ಐತೆ ಅಲ್ಲಿ, ಅಲ್ಲಿಗೆ ಬಂದ್ಬಿಡು. ಬಾಯ್ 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 ಬಾಯ್.
ಈ ಮಗನ್ ಮಠದ ಎಲ್ಲಿದ್ದು ಗೊತ್ತಾಗೋದ ಕಾಣಿಸ್ತತಿ.
ರೀ
ಏ ಏ ಏ ಹುಷಾರ್ ಬಿ, ನೋಡ್ ಮಗ ಅಣ್ಣ ಹೆಂಗ್ ನಡಿಸ್ಯಾನ.
ಹಾ ಅವೇನ್ ನಡ್ಸ್ಯಾನ?
ತ್ರಾಸ ಆದ್ರ ಮಠಕ್ಕೆ ಬಾ ಅಂತ ಹೇಳ್ತಾನ.
ಎದಕ್ ಬಾ ಅಂದ?
ಆದ್ರೆ ಇವ್ರು ಅಂತಿಂತ ಐನಾರಲ್ರಿ ಇವ್ರು.
ಹ್ಮ್
ಎದಕ್ಕಂದಾರಿ ಜಂಗಮ ಜಗದ ಘಾತಕತ್ತ.
ಹ್ಮ್
ನಾವೆಲ್ಲ ಹಿಂದೆ ಕಳಿಸ್ಬಿಟ್ಟು ಇವ್ರು ಮೆಟ್ಟಿಗೆ ಹಚ್ಚಿ ಬಿಡ್ತಾರೆ.
ಹ್ಮ್
ಏ ಮಗನ, ನಾನ್ ಹೆಂಡತಿ ತ್ರಾಸ ನೀ ಯಾಕ್ ಬೇಕು? ನಾವ ಇಲ್ಲ ಮಗನ, ನಾವ್ ಸತ್ಯ ತಿಳ್ಕೊಂಡೇನೆ. ಏ ಹುಷೇನ್ ಬಿ, ಮತ್ತ ಜೇರ ಕಟ್ಟ ನಾ ಇಲ್ಲಾರ್ದಾಗ ಮತ್ತ ಅವನ ಮಠಕ್ಕೆ ಹೋದಿದ್ಯಾ ಮತ್ ನೀ?
ವಾ ಯಾಕ?
ಯಾಕಂದ್ರ ಆ ಮಠ ಎಂತದ್ ಗೊತ್ತನ?
ಹಾ ಎಂತದೈತಿ?
ಅದ ಅದು ಹಂತಿಂತ ಮಠ ಅಲ್ಲದ, ಅದು ಗಳಂ ಮಠ ಅದ.
ಮತ್ ಎಂತದ ಮಠ? ವಾ ಅದೆಂತದ ಸಾಹೇಬ ಗಲಂ ಮಠ?
ಅಂದ್ರ ಆ ಮಗ ನುಂಗೇ ಬಿಡ ಆದ್ರಲ್ಲಿ.
ಯಾರು ಹೋದರ್ಲ ನುಂಗ್ತಾನ? ಯವ್ವಾ ನುಂಗಿ.
ಯಾಕಂದ್ರ ನಮಗೆ ಪರಿಸ್ಥಿತಿ ಒಂದು ನೀನು ಕಳಿಸಿಲ್ಲ, ಅದಕ್ಕೆ ಮಗ ಟಾಟಾ ಮಾಡವನ ಇವ.
ಹ್ಮ್ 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 ಹೋಗಲ್ ಬಿಡು ಸಾಹೇಬ, ನನ್ನ ಇವತ್ತೆಲ್ಲಿ ಕರ್ಕೊಂಡು ಹೋಕ್ಕಿ?
ನಿನ್ನ ದೇವರಿಗೆ ಕರ್ಕೊಂಡು ಹೋಗಿ ನಿನ್ನ
ಬೇಡ, ಬಿಜಾಪುರಕ್ಕೆ ಹೋಗುವ.
ಅಲ್ಲಿ ಹೋಗೋಣ ತಾಮೇಲೆ.
ಹ್ಮ್
ಯಾಕಂದ್ರೆ ಸರ ದೇವ್ ಇದ್ದಾಗ ಹೆಂಗಸರು ತರಾಕರ್ರಿ.
ಹ್ಮ್
ಮೊನ್ನೆ ದೇವ್ ಇತ್ತಲ್ಲ ಹೆಂಡತಿಗೆ ಬೆಳ್ಸ್ಕೊಂಡ್ ಬರ್ಬೇಕಿತ್ತು ಮೊದಲು. ಬರೀ ಹೆಂಡತಿ ಮೈ ಹಿಡಿದ್ರೆ ಹೆಂಗಾಕೈತಿ ಗೊತ್ತನ? ಒಂದು ಉಳಿದು ಮೈ ಹಿಡ್ದಂಗೈತಿ, ಉಳಿದ ಮೈ. ಈ ಸತ್ಯಕ್ಕೆ ನೋಡ್ಬೇಕ್ರಿ, ಮೆತಾಗ ಹಳ್ಳಾಗೈತಿ. ಏನ್ ಹೆಂಗೈತಿ?
ಮೆತ್ತಾಗ ಅಯ್ಯವ್ವ, ನನ್ನ ಗಂಡ ನನ್ನ ಮೈನ ನೋಡಿಲ್ಲ ನೋಡು, ಮೆತ್ತಾಗ.
ನಿನ್ನ ಮೈಯ ಅವಾಗ ಏನ್ ಮಾಡ್ತಿ? ದೇವಿ ಮಳೆ ಮಾಡಿದಾಗ ಮತ್ತೆ ಮೆತ್ತಗಲ್ಲಿ ಹತ್ತತ್ತೆ ಅವಾಗ.
ಹೌದಾ?
ಹಾ ಹಾ ಈಗ ತೆರೆದಾನ ಕಣ್ಣ, ಕಣ್ಣ ತೆರೆದಾನ ಕಣ್ಣ.
ಈಗ ಸುದ್ದಾಗೈತೆ ಕರೆಕ್ಟ್ ಮಾತ್. ಏನ್ ತರ್ದನ?
ಇನ್ನು ಮ್ಯಾಗ ನೋಡು, ಇನ್ನು ಮ್ಯಾಗ ನೋಡು.
ಯಾರ್ ತರ್ದಾರ ಕಣ್ಣ? ಯಪ್ಪ, ನೀ ಏನ ಮಾಡಿ ಹೆಂಗ ಮಾಡ, ಒಟ್ ನನಗ್ ಮಕ್ಕಳ ಮಾಡಷ್ಟು ಸಾಕು.
ಹಾ ಮಕ್ಕಳು ಒಳ ಬಿಟ್ರೆ ಮಗ ಅಲ್ಲತ್ತ ಕರೀತೀನಿ.
ನೀ ಹೆಣ್ಮಕ್ಳು ಕೂಡ ಹೋಗ್ಬಿಡ ಹಸ್ಕಿ ತಗೊಂಡು.
ಹೋಗಿ ಅಲ್ಲೇ ಕೊಡ್ಕಿ.
ಹಾ ಮತ್ತ
ಇಲ್ಲಿ ನೋಡ ಹೇಗಾಗತ್ತೆ ಕರ್ತ.
ಆಯ್ತ್ ನಡಿ, ಇಬ್ರು ಹಾಡ್ಕೊತ್ ಕುಣ್ಕೊತ್ ಹೋಗ್ಬಿಡು.
ಯಾವ ಇದೆ? ಹ್ಮ್.
ಏನ್ ಮಾಡ್ತಿ ಬಂದಿಲ್ಲ ಅದು ಮತ್ತೆ
ಅಲ್ಲ, ಈಗ ನನ್ನ ಗಂಡಗ ಮೂಡ್ ಬಂದಿತ್ತು, ಅದ ಹಾಡನ್ನ ಕಟ್ ಮಾಡ್ಬಿಟ್ರಲ್ಲ ಸರ್ ನೀವು.
ಮೂಡ್ ಬಂದ್ರೆ ನೋಡಿ ಹೋಗತ್ತೆ.
ಹಾ, ಈಗ ಮತ್ತೆ ಮೂಡ್ ಬರಂಗ ಒಂದ್ ಹಾಡ ಹಾಡ್ರಿ ನೋಡು. ನನ್ನ ಗಂಡಗ ಮೂಡ್ ಬಂದ ಮನೆಗೆ ಬರ್ಬೇಕು ಇವತ್ತ. ಯಾರಿಗೆ? ನನ್ನ ಗಂಡಗ ಅತ್ಯಾಕತ್ತಾಗಿಲ್ಲ, ಹಂಗೆಲ್ಲ ಫುಲ್ ಸ್ಟ್ರಾಂಗ್ I.
ಹಾ, ಏ ನಿನ್ನ ಸ್ಟ್ರಾಂಗ್ ಇರ್ಬೋದ.
ಹಾ, ಓಕೆ, ಡಬಲ್ ಓಕೆ.
ಅರೆ ಅಲ್ಲ, ತೇಕತ್ತ ಮಾಡಿಬಿಟ್ರಲ್ಲಪ್ಪ.
ಅಯ್ಯ ತೇಕೈತ ಈಗ. ಅಯ್ಯ, ಇನ್ನ ಮಕ್ಳ ಮರಿ ಮಾಡ್ಬೇಕು, ಮಕ್ಳ ಮರಿ ಮಾಡ್ಕೊಂಡಿದ್ದೀನಿ ಈಗ ತೇಕತ್ರಿ ಹೆಂಗ?
ಬತ್ ದಮ್ಮಿಗೆ ಹೆಂಗ ಅದು ಮತ್ತ ಆ ದಂಗ ಬೇರೆ ಅದು.
ನಡೆ ಹೋಗುವ ನಡಿ.
ನಡಿ.
ಪರಶುರಾಮ್ ಸಿದ್ದಪ್ಪ ಹಾಲ.